ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Meghana Channel ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ರೆಸಿಪಿ ತೋರಿಸ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಲೇಡೀಸ್ಗೂ ಯೂಸ್ ಆಗೋ ಅಂತ ನಾನು ಇವತ್ತು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನು ಅಂತಂದರೆ ಅಪರ್ ಲಿಪ್ಪು. ಮೇಯ್ನ್ ನಾವು ಸ್ವಲ್ಪ ತಿಂಗಳು ತಿಂಗಳು ನಾವು ಪಾರ್ಲರ್ಗೆ ಹೋಗ್ತೀವಿ ಆ ಹೇರ್ ರಿಮೂವ್ ಮಾಡೋದಕ್ಕೆ, ಮತ್ತು ಫೋರ್ಹೆಡ್ ಮಾಡಿಸ್ಕೊತೀವಿ, ಚಿನ್ನಾಗಿರ್ಬೋದು. ತುಂಬ ಹೇರ್ ಗ್ರೋತ್ ಇರೋರಿಗೆ ಥ್ರೆಡ್ಡಿಂಗಲ್ಲಿ ಮಾಡೋದ್ರಿಂದ ನಮಗೆ ತುಂಬ ತುಂಬಾ ಪೇಯ್ನ್ ಅನಿಸುತ್ತೆ. ಮನೇಲೇ ಅದನ್ನು ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ವ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ವ್ಯಾಕ್ಸಲ್ಲಿ ಯಾವ ರೀತಿ ನಾವು ಫೋರ್ಹೆಡ್ ಆಗಿರ್ಬೋದು, ಇಲ್ಲ ಚಿನ್ ಆಗಿರ್ಬೋದು, ಇಲ್ಲ ಅಪರ್ ಲಿಪ್ ಆಗಲಿ, ಯಾವ ರೀತಿ ಮಂತ್ಲಿ ಮಂತ್ಲಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಆ ದುಡ್ಡನ್ನ ನಾವು ಸೇವ್ ಮಾಡ್ಬೋದು, ಮತ್ತು ಟೈಮ್ ಕೂಡ ನಮಗೆ ಸ್ಪೆಂಡ್ ಆಗುತ್ತೆ. ನೀವು ಇನ್ ಕೇಸ್ ಎಲ್ಲಾದರೂ ಹೋಗಬೇಕು ಫಂಕ್ಷನ್ಗೆ, ಇಮಿಡಿಯೇಟ್ಲಿ ನಮಗೆ ಪಾರ್ಲರ್ಗೆ ಹೋಗಿ ಮಾಡ್ಕೊಳ್ಳೋಕ್ಕಾಗಲ್ಲ. ನಿಮಗೆ ಜಸ್ಟ್ ಇದು ಒಂದು 10-15 ನಿಮಿಷದಲ್ಲೇ ನೀವೇ ಇದನ್ನು ಮನೆಯಲ್ಲಿ ರಿಮೂವ್ ಮಾಡ್ಕೋಬೋದು. ಇದಕ್ಕೆ ಖರ್ಚು ಏನಿಲ್ಲ ಫ್ರೆಂಡ್ಸ್. ಬನ್ನಿ ಇವಾಗ ಅದನ್ನು ಯಾವ ರೀತಿ ಹೇರ್ ರಿಮೂವ್ ಮಾಡೋದು ಮತ್ತು ಆ ವ್ಯಾಕ್ಸ್ನ ಯಾವ ರೀತಿ ಮಾಡೋದು ಅಂತ ನಿಮಗೆ ಇವತ್ತು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಮನೇಲಿ ಟ್ರೈ ಮಾಡಿ, ಎಲ್ಲರಿಗೂ ಯೂಸ್ ಆಗೋವಂಥದ್ದು. ಫ್ರೆಂಡ್ಸ್ ನೋಡಿ, ಇದಕ್ಕೆ ನಾನು ಒಂದು 3/4 ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ನಮಗೆ ಮನೇಲೇ ಸಿಗುವಂಥದ್ದು. ಮತ್ತು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗಲಿ ಇಲ್ಲ ಅರ್ಧ ಸ್ಪೂನ್ ಆಗಲಿ ನಾನು ಇಲ್ಲಿ ಹನಿ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಹನಿ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಬರೀ ನಮ್ಮ ಲೆಮನ್ ಈ ಶುಗರಲ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದೆಲ್ಲ ಮನೇಲಿ ಸಿಗುವಂಥದ್ದೇ ನಮಗೆ ಫ್ರೆಂಡ್ಸ್. ಇವಾಗ ಒಂದು ನಾನ್ ಸ್ಟಿಕ್ ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ, ಸ್ಟೌವು ಸಿಮ್ಮಲ್ಲೇ ಇಟ್ಕೋಬೇಕು. ಈಗ ಲೆಮನ್ ಜ್ಯೂಸ್ನ ಇದರೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಒಂದು 1/4 ಕಪ್ಪಷ್ಟು ಅಂತಂದರೆ ಸಕ್ಕರೆ ಮುಳುಗೋ ಅಷ್ಟು ನಾನು ನೀರು ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಇವಾಗ ನೋಡಿ, ಈ ಸಕ್ಕರೆ ಆದಷ್ಟು ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಡಬಾರ್ದು ಸಕ್ಕರೆ ಮೆಲ್ಟ್ ಆಗೋವರೆಗೂ. ಇಲ್ಲ ಅಂತಂದ್ರೆ ಆ ವ್ಯಾಕ್ಸ್ ಮಾಡಬೇಕಾದ್ರೆ ನಮಗೆ ಒಂದೊಂದು ಕಡೆ ಶುಗರ್ ಸಿಗ್ತಾನೆ ಇರುತ್ತೆ, ಆಗ ಒಂಥರ ಇರಿಟೇಟ್ ಆಗುತ್ತೆ ನಾವು ಆ ಥರ ಮಾಡಬೇಕಾದ್ರೆ. ನೋಡಿ, ಆದಷ್ಟು ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಈಗ ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ. ನೋಡಿ, ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹನಿ ಹಾಕ್ತಾ ಇದ್ದೀನಿ. ನೀವು ಇನ್ ಕೇಸ್ ಹನಿ ಇಲ್ಲ ಅಂತಂದ್ರೆ ಬೇಕಾದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದು ಹನಿ ಏನು ಉದ್ದೇಶಕ್ಕೆ ಹಾಕ್ತಾ ಇದ್ದೀನಿ ಅಂತಂದ್ರೆ ಟ್ಯಾನ್ ಇರೋದಿಲ್ಲ, ನೀಟಾಗೆಲ್ಲ ರಿಮೂವ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹನಿ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೊರೆ ಬರ್ತಾ ಇದೆ. ಈಗ ನಾನು ಏನು ಮಾಡಿದ್ದೀನಿ, ಈ ಥರ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅವಾಗವಾಗ ಈ ರೀತಿಯಾಗಿ ಚೆಕ್ ಮಾಡ್ತಾ ಇರಬೇಕು. ಇದು ನಮಗೆಲ್ಲ ಈ ಥರ ಉಂಡೆ ಕಟ್ಟಬೇಕು, ಅವಾಗ ಆಗಿದೆ ಅಂತಂದ್ಬಿಟ್ಟು. ನೋಡಿ, ಇದು ಸ್ವಲ್ಪ ಇನ್ನೂ ತೆಳ್ಳಗಿದೆ. ಇನ್ನು ನಮಗೆ ಇನ್ನೊಂದು 2 ರಿಂದ 3 ನಿಮಿಷವರೆಗೂ ಇದು ಆಗಬೇಕು ಫ್ರೆಂಡ್ಸ್, ಇವಾಗ ಇದು ರೆಡಿ ಆಗಿದೆ. ನೀವು ಅವಾಗವಾಗ ಪಕ್ಕದಲ್ಲಿ ಈ ಥರ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ನೀರಲ್ಲಿ ಚೆಕ್ ಮಾಡ್ತಾನೆ ಇರಬೇಕು. ನಮಗೆಲ್ಲೂ ಸ್ಪ್ರೆಡ್ ಆಗಬಾರ್ದು ಹಾಕಿದ ತಕ್ಷಣವೇ ನಮಗೆ. ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು. ನೋಡಿ, ಉಂಡೆ ಮಾಡಿಕೊಂಡು ನಮಗೆ ಈ ಥರ ಕೈಗೆ ನೀಟಾಗಿ ಈ ಥರ ಮಾಡಿದ್ರೆ ನಮಗೆ ಉಂಡೆ ಮಾಡ್ಕೊಳ್ಳೋ ಥರ ಸಿಗಬೇಕು. ಇವಾಗ ಇದು ಪರ್ಫೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿ ಆಗಬೇಕು. ಫ್ರೆಂಡ್ಸ್, ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಫ್ರೆಂಡ್ಸ್, ಇವಾಗ ತಣ್ಣಗಾಗಿದೆ, ಈ ಕಲರಲ್ಲಿ ಬರುತ್ತೆ. ನಿಮಗೆ ಮುಟ್ಟಿದ್ರೆ ನಿಮಗೆ ಲೈಟಾಗೆ ವಾರ್ಮ್ ಇರಬೇಕು, ಆವಾಗಲೇ ನಿಮಗೆ ಅಪರ್ ಲಿಪ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಈ ಥರ ಒಂದು ದಪ್ಪ ತಳ ಪಾತ್ರೆನ ಯೂಸ್ ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಹಾಕೋತಾ ಇದ್ದೀನಿ. ನಿಮ್ಗೆ ಇದು ವೇಸ್ಟ್ ಏನಾಗಲ್ಲ ಫ್ರೆಂಡ್ಸ್. ಇದನ್ನು ನೀವು ಒಂದು ಕೆಳಗಡೆ ಒಂದು ಕಾಪರ್ ಇರೋ ಥರ ಒಂದು ದಪ್ಪ ತಳ ಪಾತ್ರೆನ ಇಟ್ಕೊಂಡು ನೀವು ತಿಂಗಳು ತಿಂಗಳು ಯೂಸ್ ಮಾಡ್ಕೋಬೋದು. ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಬೆಚ್ಚಿಗೆ ಮಾಡ್ಕೊಂಡು ಇದನ್ನು ನೀವು ಮಾಡ್ಕೋಬೋದು. ಫೇಸ್ ವ್ಯಾಕ್ಸಿಂಗ್ ಮಾಡ್ಕೋಬೋದು ಮತ್ತು ಹ್ಯಾಂಡ್ ವ್ಯಾಕ್ಸಿಂಗ್ ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಇವಾಗ ಇದನ್ನು ವ್ಯಾಕ್ಸಿಂಗ್ ಇದು ನಾನು ಅಪ್ಪರ್ ಲಿಪ್ನ ರಿಮೂವ್ ಮಾಡೋದಕ್ಕೆ ಇದು ನೋಡಿ ಈ ಥರ ಸ್ಟ್ರಿಪ್ಸ್ ತೊಗೊಂಡಿದ್ದೀನಿ. ಎಲ್ಲ ಬ್ಯೂಟಿಷಿಯನ್ ಶಾಪ್ಗಳಲ್ಲೂ ನಿಮ್ಗೆ ಸಿಗುತ್ತೆ, ಕೇವಲ 48 ರೂಪಾಯಿ. ಇಲ್ಲ ಅಂತಂದರೆ ಫ್ರೆಂಡ್ಸ್, ನಿಮಗೆ ನಾನು ಏನು ಮಾಡಿದ್ದೀನಿ, ಈ ಥರ ಕಾಟನ್ ಬಟ್ಟೆನ ನೀಟಾಗಿ ಈ ಥರ ಸ್ವಲ್ಪ ಸ್ವಲ್ಪ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅಪರ್ ಲಿಪ್ ಮಾಡೋದ್ರಿಂದ ನಮಗೆ ಈ ಸೈಜ್ ಸಾಕಾಗುತ್ತೆ. ಮನೇಲಿ ಯಾವುದಾದ್ರೂ ಬ್ಲೌಸ್ ಪೀಸ್ ಇದ್ರೂ ನೀವು, ಅಂದರೆ ಕಾಟನ್ನೇ ಇರಬೇಕು ಯಾವುದೇ ಯೂಸ್ ಮಾಡಿದ್ರು ನೀವು. ನೋಡಿ, ಇದು ಕಾಟನ್ನು ನನಗೆ ಈ ರೀತಿಯಾಗಿ ಒಂದು 3 ಪೀಸ್ ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಫಸ್ಟು ಸ್ಟಾರ್ಟಿಂಗಲ್ಲಿ ನನ್ನ ಅಪ್ಪರ್ ಲಿಪ್ಗೆ ಯಾವ ಡೈರೆಕ್ಷನ್ನು ನಾನು ವ್ಯಾಕ್ಸಿಂಗ್ನ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಅದಕ್ಕೆ ಮುಂಚೆ ಏನಪ್ಪ ಮಾಡಬೇಕು ಅಂತಂದರೆ, ಮನೇಲಿರೋದೇ ಪೌಡ್ರ್ ತೊಗೊಂಡಿದ್ದೀನಿ ನಾನು. ಅದನ್ನು ತೊಗೊಂಡು ಫಸ್ಟು ಈ ಥರ ಕಾಟನ್ನಲ್ಲಿ ಪೌಡ್ರ್ ಹಾಕ್ಕೋಬೇಕು. ಹಾಕ್ಕೊಂಡು ನೀವು ಯಾವ ಕಡೆ ವ್ಯಾಕ್ಸಿಂಗ್ ಮಾಡ್ತೀರಾ ಆ ಕಡೆ ಫಸ್ಟು ಪೌಡ್ರ್ ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ರೀತಿ. ನೋಡಿ, ಈ ಥರ ಒಂದು ಸ್ಪೂನಲ್ಲಿ ನಾನು ಈ ಥರ ವ್ಯಾಕ್ಸಿಂಗ್ ತೊಗೊಂಡಿದ್ದೀನಿ. ತೊಗೊಂಡು ಉಫ್ ಉಫ್ ಮಾಡಿಬಿಟ್ಟು ನೀವು ಬಿಸಿ ಬಿಸಿದೆ ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್. ನೋಡಿ, ನಿಮಗೆ ಎಷ್ಟು ತಣ್ಣಗಾಗುತ್ತೋ ಅಂತ ಅಷ್ಟು ಸ್ವಲ್ಪ ಉಫ್ ಉಫ್ ಮಾಡಿಬಿಟ್ಟು ಹಾಕಬೇಕು. ಇಲ್ಲ ಅಂತಂದರೆ ಸ್ಕಿನ್ನು ಸುಡೋ ಚಾನ್ಸಸ್ ಇರುತ್ತೆ. ನೋಡಿ, ಈ ನಾಲಿಗೆನ ನಾವು ಈ ರೀತಿ ಇಟ್ಕೊಂಡು ಅಪ್ಲೈ ಮಾಡ್ಕೋಬೇಕು. ಆವಾಗ ನಮಗೆ ಕಂಫರ್ಟಬಲ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಮನೇಲಿರೋವಂಥದ್ದೇ ನಾನು ಕಾಟನ್ ಪೀಸ್ನ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ಈ ಥರ ಒಂದು ಬೆರಳಲ್ಲಿ ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ನಾವು ಕೆಳಗಡೆ ಡೌನ್ ಸ್ಕಿನ್ನ ಈ ಥರ ಟೈಟಾಗಿ ಇಟ್ಕೋಬೇಕು. ಆಗ ಕಂಫರ್ಟಬಲ್ ಆಗಿ ನಮಗೆ ಪೇಯ್ನ್ ಆಗೋದಿಲ್ಲ ಮತ್ತು ಈಸಿಯಾಗಿ ಹೇರ್ ಬರುತ್ತೆ. ನೋಡಿ, ಇಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಈ ಥರ ಸ್ಕಿನ್ ಟೈಟ್ ಮಾಡಿಕೊಂಡು ನಾವು ಈ ಥರ ಪುಲ್ ಮಾಡಬೇಕು. ಆವಾಗ ನಮಗೆ ಈಸಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಿಮಗೆ ಕಾಣಿಸ್ತಾ ಇರ್ಬೋದು ಹೇರ್ ಯಾವ ರೀತಿಯಾಗಿ ಬಂದಿದೆ ಅಂತಂದ್ಬಿಟ್ಟು. ಈ ಹನಿ ಹಾಕೋದ್ರಿಂದ ನಿಮಗೆ ಡೆಡ್ ಸ್ಕಿನ್ ಏನಾದರೂ ಇದ್ದರೂ ಅದರಲ್ಲೂ ಈ ವ್ಯಾಕ್ಸಿಂಗಲ್ಲೇ ಬಂದ್ಬಿಡುತ್ತೆ. ಫ್ರೆಂಡ್ಸ್, ಈಗ ಒಂದು ಸೈಡ್ ಆಯಿತು. ಈಗ ಈ ಸೈಡ್ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಭಾಗದಿಂದ ಈ ಭಾಗವರೆಗೂ ಈ ಥರ ಅಪ್ಲೈ ಮಾಡ್ಕೋಬೇಕು. ಮಾಡ್ಕೊಂಡಿದ ತಕ್ಷಣ ಸೇಮ್ ಅದೇ ಥರ ರೀತಿಯಾಗಿ ಈ ಥರ ಪ್ರೆಸ್ ಮಾಡಬೇಕು. ನಂತರ ಮತ್ತೆ ಈ ಸೈಡು ಫಿಂಗರಲ್ಲಿ ಈ ಥರ ಇಟ್ಕೊಂಡು ಟೈಟಾಗಿ ಈ ರೀತಿಯಾಗಿ ಪುಲ್ ಮಾಡಬೇಕು. ಫ್ರೆಂಡ್ಸ್, ಇವಾಗ ಈ ಸೈಡು ಈ ಸೈಡ್ ಆಯ್ತಲ್ಲ, ಈಗ ಸೆಂಟ್ರ್ ಪಾರ್ಟಿಷನ್ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಸ್ಟ್ರಿಪ್ಸಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಕಾಟನ್ ಬಟ್ಟೆಲಿ ಮಾಡಿ ತೋರಿಸಿದ್ದೀನಿ, ಈಗ ಸ್ಟ್ರಿಪ್ಸಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಫುಲ್ಲು ನೋಡಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ನೀವು ಅನ್ಕೋಬೋದು ನೋವಾಗುತ್ತೆ ಅಂತ, ನಿಜವಾಗ್ಲೂ ಸ್ವಲ್ಪ ಕೂಡ ನೋವಾಗಲ್ಲ ಫ್ರೆಂಡ್ಸ್. ಒಂದ್ಸತಿ ನೀವೇ ಟ್ರೈ ಮಾಡಿ, ಆವಾಗ ನೀವೇ ಹೇಳ್ತೀರಾ. ನೋಡಿ, ಏನೇ ನೀವು ಯಾವ ಡೈರೆಕ್ಷನಲ್ಲೇ ಮಾಡಿದ್ರು ಫಸ್ಟು ಇದನ್ನು ಟೈಟು ಸ್ಕಿನ್ನ ಟೈಟ್ ಮಾಡ್ಕೋಬೇಕು. ಮಾಡ್ಕೊಂಡಿದ ನಂತರ ನಾವು ಈ ಥರ ಪುಲ್ ಮಾಡೋದ್ರಿಂದ ನಮಗೆ ಪೇಯ್ನ್ ಆಗಲ್ಲ, ಈಸಿಯಾಗಿ ನಮಗೆ ಹೇರ್ ಕೂಡ ರಿಮೂವ್ ಆಗುತ್ತೆ. ಈಗ ಅಪರ್ ಲಿಪ್ಪು ಫಿನಿಶ್ ಆಗಿದೆ ನೋಡಿ. ಇನ್ ಕೇಸ್ ನಿಮಗೆ 1 2 ಇದೆ ಅಂತಂದರೆ ಸ್ವಲ್ಪ ಎಲ್ಲಿದೆಯೋ ಹೇರ್ಸು ಅಲ್ಲಿ ಮಾತ್ರ ಅಪ್ಲೈ ಮಾಡಿ ತೆಗಿಬೋದು. ನೋಡಿ, ಇವಾಗ ನಾನು 2 ಟೈಮ್ಸ್ ಅಪ್ಲೈ ಮಾಡಿದ್ದೀನಿ, ಎಲ್ಲೂ ನನಗೆ ಹೇರ್ ಕಾಣಿಸ್ತಾ ಇಲ್ಲ. ಈಗ ಫೋರ್ ಹೆಡ್ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಫೋರ್ ಹೆಡ್ಗೆ ಪೌಡ್ರನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಕಾಟನಲ್ಲಿ ತೊಗೊಂಡು. ಯಾವ ಪೌಡ್ರ್ ಆದರೂ ಪರವಾಗಿಲ್ಲ ಫೇಸ್ಗೆ ಹಾಕೋದು. ಫ್ರೆಂಡ್ಸ್ ನೋಡಿ, ಈಗ ಫೋರ್ ಹೆಡ್ಡು ಹೇರ್ನ ಈ ಥರ ತೊಗೊಂಡು ಯಾವುದೇ ಕಾರಣಕ್ಕೂ ನೀವು ಐಬ್ರೋ ಹತ್ರ ಟಚ್ ಮಾಡೋಕ್ಕೆ ಹೋಗಬಾರ್ದು. ಎಲ್ಲಿ ಹೇರ್ ಇದೆಯೋ ಅಲ್ಲಿವರೆಗೂ ನೀವು ಈ ಥರ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿದ ತಕ್ಷಣವೇ ನೋಡಿ ಈ ರೀತಿಯಾಗಿ ನೋಡಿ ಈ ಥರ ಪ್ರೆಸ್ ಮಾಡಿ ಈ ಥರ ಪುಲ್ ಮಾಡಬೇಕು. ನೋಡಿ, ಈ ಪಾರ್ಟಿಷನ್ ಆಯಿತು. ನೋಡಿ, ಈಗ ಈ ಸೈಡು ನೀಟಾಗಿ ಬೇಕಾದ್ರೆ ನೀವು ಫೇಸ್ ವ್ಯಾಕ್ಸಿಂಗ್ ಬೇಕು ಅಂತಂದರೆ ಫೇಸು ಕೂಡ ಇದೇ ರೀತಿಯಾಗಿ ವ್ಯಾಕ್ಸಿಂಗ್ ಮಾಡ್ಕೋಬೋದು. ನೋಡಿ, ಈ ರೀತಿ ಒಂದು ಸೈಡ್ ಆಗಿದ ತಕ್ಷಣ ನಂತರ ನೋಡಿ ಇಲ್ಲಿ ಹೇರ್ ಯಾವ ರೀತಿ ಕಾಣಿಸ್ತಾ ಇದೆ. ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ. ಫ್ರೆಂಡ್ಸ್, ಈ ಸ್ಟ್ರಿಪ್ಸಲ್ಲೇ ತೆಗಿಬೇಕು ಅಂತ ಏನಿಲ್ಲ. ಕಾಟನ್ ಬಟ್ಟೆ ನನ್ನ ಕ್ಲಾತ್ಸಲ್ಲಿ ತೋರಿಸಿದ್ನಲ್ಲ ಅದರಲ್ಲೇ ಈಸಿಯಾಗಿ ಬರುತ್ತೆ. ಇನ್ ಕೇಸ್ ನಿಮಗೆ ಇದೇ ಬೇಕು ಅಂತಂದರೆ ಇದ್ರಲ್ಲಿ ಕೂಡ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಜಸ್ಟ್ ಅಷ್ಟೇ. ನೋಡಿ, ಇವಾಗ ಸೆಂಟ್ರಲ್ಲಿ ಮಾಡ್ತಾಯಿದ್ದೀನಿ. ಸೆಂಟ್ರಲ್ಲಿ ಈ ರೀತಿಯಾಗಿ ಡೌನಿಗೆ ಬರಬೇಕು ಅಪ್ಲೈ ಮಾಡೋದು ನೀವು.
ಕೆಲವ್ರಿಗೆ ಫೋರ್ಹೆಡಲ್ಲಿ ಕೂಡ ತುಂಬಾ ಹೇರ್ಸ್ ಇರುತ್ತೆ, ಅಂಥವ್ರು ಕೂಡ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಾಟನ್ ಪೀಸ್ನ ಈ ಥರ ಕಟ್ ಮಾಡಿಕೊಂಡು ನೀವು ನೋಡಿ ಈ ರೀತಿಯಾಗಿ ತೆಗಿಬೇಕು. ಈಸಿಯಾಗಿ ಎಷ್ಟೇ ಹೇರ್ ಇದ್ರೂ ಬರುತ್ತೆ. ಫ್ರೆಂಡ್ಸ್, ಇವಾಗ ಅಪರ್ ಲಿಪ್ ಫಿನಿಶ್ ಆಯಿತು, ಫೋರ್ಹೆಡ್ ಫಿನಿಶ್ ಆಯಿತು. ಇವಾಗ ಚಿನ್ನಿಗೆ ಈ ರೀತಿಯಾಗಿ ಪೌಡ್ರ್ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಚಿನ್ನಿಗೆ ಬಂದ್ಬಿಟ್ಟು ಈ ಡೈರೆಕ್ಷನ್ ಡೌನಲ್ಲಿ ಬರಬೇಕು ಡೈರೆಕ್ಷನು ನೋಡಿ. ನೋಡಿ ಇವಾಗ ಇಲ್ಲಿ ಕತ್ತಿನ ಭಾಗ ಈ ಕಡೆ ಇಟ್ಕೊಂಡು ಈ ಥರ ಟೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ಈ ಥರ ನೀಟಾಗಿ ಪ್ರೆಸ್ ಮಾಡಿ ಈ ಥರ ತೆಗಿಬೇಕು. ಒಂದೆರಡು ಸತಿ ನೀವೇ ಮಾಡಿಕೊಂಡ್ರೆ ನಿಮಗೆ ಈಸಿ ಅನಿಸುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ. ಇದು ಏನಿಲ್ಲ, ಸ್ವಲ್ಪ ಪುಲ್ ಮಾಡೋದು ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಒಂದೆರಡು ಸತಿ ಮಾಡಿಕೊಂಡ್ರೆ ನಿಮಗೆ ಯಾವ ಡೈರೆಕ್ಷನ್ ತೆಗಿಬೇಕು ಅಂತ ನಿಮಗೆ ಈಸಿ ಆಗುತ್ತೆ. ನೋಡಿ, ಡೆಡ್ ಸ್ಕಿನ್ ಇರ್ಬೋದು ಮತ್ತು ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಫೀಲ್ ಆಗುತ್ತೆ ಈ ಥರ ಮುಟ್ಟಿದ್ರೆ ಎಷ್ಟು ಸಾಫ್ಟ್ ಆಗಿದೆ ಅಂತ. ಈಗ ಚಿನ್ ಕೂಡ ಕ್ಲಿಯರ್ ಆಯಿತು. ಕೆಲವ್ರಿಗೆ ಇಲ್ಲಿ ಲೋಯರ್ ಲಿಪ್ಪು, ಇಲ್ಲಿ ಈ ಸೈಡ್ ಕೂಡ ಹೇರ್ಸ್ ಇರುತ್ತೆ, ಅಲ್ಲಿ ಕೂಡ ಮಾಡ್ಕೋಬೋದು ನೀವು. ಫ್ರೆಂಡ್ಸ್, ಇವಾಗ ಇದಾಗಿರೋದನ್ನ ನೋಡಿ ಈ ಥರ ಕಾಟನ್ನ ತೇವ ಮಾಡಿಕೊಂಡು ನಾನು ನೀಟಾಗಿ ಈ ಥರ ಒರೆಸ್ಕೋತಾ ಇದ್ದೀನಿ. ನಿಮ್ಗೆ ಇನ್ ಕೇಸು ಸೆನ್ಸಿಟಿವ್ ಸ್ಕಿನ್ ಆದರೆ ಫ್ರೆಂಡ್ಸ್, ಏನಾದರೂ ಬರ್ನಿಂಗ್ ಆಗ್ತಾ ಇದೆ, ಇಲ್ಲ ಅಂತಂದರೆ ರೆಡ್ ರೆಡ್ಡಾಗಿ ಆಗಿದೆ, ರ್ಯಾಷಸ್ ಆಗಿದೆ ಅನ್ನೋದಾದರೆ ಐಸ್ ಕ್ಯೂಬ್ನ ಒಂದು ಟಿಶ್ಯೂನಲ್ಲಿ ಇಟ್ಕೊಂಡು ನೀಟಾಗಿ ಒಂದು 2-3 ನಿಮಿಷ ಈ ಥರ ಇಡೋದ್ರಿಂದ ನಿಮಗೆ ಇಮಿಡಿಯೇಟ್ಲಿ ಅದು ಕೂಲ್ ಆಗುತ್ತೆ. ಮತ್ತು ರ್ಯಾಷಸ್ ಬಂದಿರೋದು ಕೂಡ ನಿಮಗೆ ಭಯ ಬೀಳಬೇಕಾಗಿಲ್ಲ, ಏನು ರ್ಯಾಷಸ್ ಬಂದಿದೆ ಅಂತ. ಒಂದು 15 ಮಿನಿಟ್ಸಲ್ಲಿ ನಿಮಗೆ ಆ ರ್ಯಾಷಸ್ ಕೂಡ ಕಮ್ಮಿ ಆಗುತ್ತೆ. ನೋಡಿ, ಇವಾಗ ಕ್ಲೀನಾಗಿದ್ದ ತಕ್ಷಣ ನಾನು ಬಾಡಿ ಲೋಷನ್ ಓಪೋಲ್ ಕಂಪ್ನಿಯಿಂದ ನಾನು ಈ ಕಂಪ್ನಿದು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡೋದ್ರಿಂದ ನಮಗೆ ಕೂಲ್ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಫಸ್ಟ್ ಈ ಥರ ಎಲ್ಲೆಲ್ಲಿ ನೀವು ಫೇಸ್ ವ್ಯಾಕ್ಸ್ ಮಾಡ್ಕೊಂಡಿರ್ತಾರೆ ಅಲ್ಲಲ್ಲಿ ಈ ಥರ ಡಾಟ್ಸ್ ಇಟ್ಕೊಂಡು ನೋಡಿ ಈ ಥರ ಮಸಾಜ್ ಮಾಡೋದ್ರಿಂದ ನಿಮಗೆ ಕೂಲ್ ಆಗುತ್ತೆ ಮತ್ತು ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಕ್ರೀಮ್ ಹಚ್ಚಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತಂದ್ಬಿಟ್ಟು. ನೋಡಿ, ಕೆಲವ್ರಿಗೆ ಈ ಡೈರೆಕ್ಷನಲ್ಲಿ ಕೂಡ ತುಂಬಾ ಕೂದಲಿರುತ್ತೆ, ಅಂಥವ್ರು ಕೂಡ ನೋಡಿ ಡೌನ್ ಭಾಗದಲ್ಲೇ ಕೆಳಗಡೆ ಭಾಗದಲ್ಲೇ ಈ ಥರ ಅಪ್ಲಿಕೇಶನ್ ಮಾಡಿಬಿಟ್ಟು ಆಪೋಸಿಟ್ ಡೈರೆಕ್ಷನಲ್ಲೇ ನಾವು ಈ ರೀತಿಯಾಗಿ ಪುಲ್ ಮಾಡಬೇಕು ಈ ಸೈಡ್ಸಲ್ಲೆಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಅಪ್ಪರ್ ಲಿಪ್ ಆಗಲಿ, ಇಲ್ಲ ಚಿನ್ ಆಗಿರ್ಬೋದು, ಇಲ್ಲ ಫೋರ್ಹೆಡ್ ಆಗಿರ್ಬೋದು, ಇಲ್ಲ ನಿಮ್ಗೆ ಬೇಕು ಅಂತಂದರೆ ಫೇಸ್ ಕೂಡ ವ್ಯಾಕ್ಸಿಂಗ್ ಮಾಡ್ಬೋದು, ಯಾವ ರೀತಿ ಹೇರ್ ರಿಮೂವ್ ಮಾಡೋದು ಅಂತ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.